ತುಂಬ ಜನ ಥೆರಪಿ ಕ್ಲೈಂಟ್ಸು ನನಗೇನೋ ಎನರ್ಜಿನೇ ಇಲ್ಲ, ಎನರ್ಜಿ ಡ್ರೈನ್ ಆಗೋ ಥರ ಅನ್ನಿಸ್ತಾ ಇದೆ, ತುಂಬ ಸುಸ್ತು ಸುಸ್ತು ಅನಿಸುತ್ತೆ, ನಾನು ಚೆನ್ನಾಗಿ ಮೂರತ್ತೇನು ನಾಲ್ಕೊತ್ತು ಊಟ ಮಾಡ್ತೀನಿ ಅಂದರೂ ಕೂಡ ಯಾಕೋ ಒಂಥರ ಸುಸ್ತು ಸುಸ್ತು ಅಂತ ಅನಿಸುತ್ತೆ, ತುಂಬ ಸೋಂಬೇರಿತನ ಅಥವಾ ಲೆಥಾರ್ಜಿ ಅನಿಸುತ್ತೆ, ಆಗಾಗ ಹೋಗಿ ಮಲ್ಕೊಂಬಿಡೋಣಪ್ಪ ಅಂತ ಅನಿಸುತ್ತೆ, ಏನಿರ್ಬೋದು ಇದಕ್ಕೆ ಕಾರಣ ಅಂತ ಕೇಳ್ತಾರೆ. ಅಷ್ಟೇ ಅಲ್ಲ, ಎನರ್ಜಿ ಕಮ್ಮಿ ಆಗಿರೋದಕ್ಕೆ ಬಾಡಿಲಿ ಏನಾದರೂ ಅದು ಇದು ವೈಟಲ್ಸ್ ಏನಾದರೂ ಕಮ್ಮಿ ಆಗಿಬಿಟ್ಟಿದ್ಯೇನೋ ಅಂತ ಎಲ್ಲ ಥರದ ಟೆಸ್ಟ್ಗಳನ್ನು ನಾವು ಪದೇ ಪದೇ ಮಾಡಿಸಿದ್ದೀವಿ, ಅದೆಲ್ಲ ನಾರ್ಮಲ್ ಬರ್ತಾ ಇದೆ. ಹೀಗಾಗ್ಯೂ ಕೂಡ ಯಾಕೆ ಇಷ್ಟೊಂದು ಎನರ್ಜಿನೇ ಇಲ್ಲ ಅನ್ನೋ ಥರ ನಿಶಕ್ತಿ ಅಂತ ಅನ್ಸೋ ಥರ ಅನಿಸುತ್ತೆ. ಅಥವಾ ದಿನದ ಒಂದು ಬೆಳಗ್ಗೆ ಮಾರ್ನಿಂಗ್ ಅರ್ಲಿ ಸ್ವಲ್ಪ ಎನರ್ಜಿ ಇರುತ್ತೆ, ಮಧ್ಯಾಹ್ನ ಸಂಜೆ ಆಗ್ತಾ ಇದ್ದ ಹಾಗೆ ನನ್ನ ಕೈಲಿ ಆಗೋದೇ ಇಲ್ಲ, ನಿದ್ದೆ ಮಾಡಿಬಿಡೋಣ, ಅಥವಾ ವಿಪರೀತವಾಗಿ ನನ್ನಿಂದ ಯಾರೋ ಎನರ್ಜಿ ಸಕ್ ಮಾಡಿದ್ದಾರೆ ಅಂತ ಅನ್ಸೋ ಥರ ಭಾವನೆ ಬರ್ತಾ ಇದೆ, ಯಾಕೆ ಅಂತ ಕೇಳ್ತಾರೆ. ಇವತ್ತಿನ ಈ ಎನರ್ಜಿಯಲ್ಲಿ ನಿಮ್ಮ ಎನರ್ಜಿ ಯಾಕೆ ಲೀಕ್ ಆಗ್ತಾ ಇದೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕುವಂಥ ಪ್ರಯತ್ನವನ್ನು ಮಾಡೋಣ. ವೀಕ್ಷಕರೇ, ತುಂಬ ಜನ ಥೆರಪಿ ಕ್ಲೈಂಟ್ಸಲ್ಲಿ ಎನರ್ಜಿ ಲೀಕ್ ಆಗೋಕೆ ಕಾರಣ ಅವರ ಬ್ಯಾಡ್ lifestyle ಆಗಿರುತ್ತೆ. ಹೌದು, ತಮ್ಮ ಜೀವನ ಶೈಲಿಯಲ್ಲಿ ವಿಪರೀತವಾದ ತಾಮಸಿಕವಾದಂತಹ ಇನ್ಫ್ಲುಯೆನ್ಸ್ ಇರುವಂಥ ಆಹಾರವನ್ನು ತಗೊಳ್ಳೋದು, ಅಂದರೆ ತುಂಬ ಆಯಿಲಿ ಇರಬಹುದು ಅಥವಾ ವಿಪರೀತವಾಗಿ ಡೈಜೆಷನ್ಗೆ ಹಿಂಸೆ ಆಗುವಂಥ ಆಹಾರವನ್ನು ತಗೊಳ್ಳೋದಿರಬಹುದು, ತುಂಬ ಲೇಟಾಗಿ ಎದ್ದೇಳೋದಿರಬಹುದು, ಅಥವಾ ಅನಾರೋಗ್ಯಕರವಾದಂಥ ಅಭ್ಯಾಸಗಳು, ಅಂದರೆ ಅವ್ರ ದೇಹಕ್ಕೆ ಅದು ಒಳ್ಳೇದಲ್ಲ ಅಂತ ಅಂದ್ರೂ ತುಂಬ ಯಾವುದೋ ಒಂದು ಅಡಿಕ್ಷನ್ಗೆ ಒಳಗಾಗೋ ಥರದ್ದೊಂದು ಆ ಒಂದು ಇನ್ಫ್ಲುಯೆನ್ಸಲ್ಲಿ ಅವ್ರು ಇರೋದ್ರಿಂದನೂ ಆ lifestyle ಇನ್ಫ್ಲುಯೆನ್ಸಿಂದನೂ ಎನರ್ಜಿ ತುಂಬ ಡ್ರೈನ್ ಆಗುತ್ತೆ. ಅಂದರೆ ನನ್ನ ಮೈಂಡ್ ರಿಲ್ಯಾಕ್ಸ್ ಆಗಲಿ ಅಂತ ಒಂದೆರಡು ಸಿಗರೇಟ್ ತೊಗೊಂಡ್ಬಿಡೋಣ ಅಂತಾನೋ ಅಥವಾ ಎನರ್ಜಿ ಬರಲಿ ಅಂತ ಇನ್ನೊಂದೇನೋ ಕೆಟ್ಟ ಅಭ್ಯಾಸನೋ ಮಾಡಿ ತನಗೆ ಎನರ್ಜಿ ಬರ್ತಾ ಇದೆ ಅಂತ ತಾತ್ಕಾಲಿಕವಾಗಿ ಅನ್ಸಿದ್ರು ಲಾಂಗ್ ರನ್ನಲ್ಲಿ ಆ ಥರದವರೇ ತುಂಬ ಜನ ನಂಗೆ ನಿಶಕ್ತಿ ಅನ್ನಿಸ್ತಾ ಇದೆ, ನಂಗೆ ಆಗ್ತಾ ಇಲ್ಲ, ನಂಗೆ ಸುಸ್ತಾಗ್ತಾ ಇದೆ, I don't feel that power, that zeal ಅಂತ ಹೇಳ್ತಾರೆ. ಇನ್ನು ಇದಿಲ್ಲ, ನಾವು ತುಂಬ ಒಳ್ಳೆ lifestyle ಲೀಡ್ ಮಾಡ್ತಾ ಇದ್ದೀವಿ ಅಂದರೂ ಯಾಕೆ ನನಗೆ ತುಂಬ ಸುಸ್ತು ಸುಸ್ತು ಅಥವಾ ಎನರ್ಜಿ ಡ್ರೈನ್ ಆಗೋ ಥರ ಅನಿಸುತ್ತೆ ಅನ್ನುವಂತಹ ಪ್ರಶ್ನೆಗೆ ಹಲವಾರು ರೀತಿಯಲ್ಲಿ ನಾವು ಉತ್ತರವನ್ನು ಹುಡುಕ್ಬೇಕಾಗತ್ತೆ. ನಿಮಗೆ ಸೂಕ್ತವಾದದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಸೂಕ್ತವಾದ ಸಲಹೆ ಅಥವಾ ಸ್ಟೆಪ್ಸನ್ನು ನೀವು ನಿಮ್ಮ ಆರೋಗ್ಯದ ನಿಟ್ಟಿನಲ್ಲಿ ತಗೊಳ್ಬೇಕಾಗತ್ತೆ. ಯಾಕಂದರೆ ಇನಿಷಿಯಲಿ ಕೇವಲ ಎನರ್ಜಿ ಡ್ರೈನ್ ಅಂತ ಅನಿಸುವಂಥ ಭಾವನೆ ಯೂಶಲಿ ಮುಂದುವರೆದ ಭಾಗದಲ್ಲಿ ಮಾನಸಿಕ ಒತ್ತಡವಾಗಿಯೋ ಅಥವಾ ದೈಹಿಕವಾಗಿ ವಿಚಿತ್ರವಾದ ಕಾಯಿಲೆಯಾಗಿಯೋ ಮಾರ್ಪಾಡಾಗುವಂಥ ಸಾಧ್ಯತೆಗಳಿರುತ್ತೆ. ಈ ಎನರ್ಜಿ ಡ್ರೈನ್ ಆಗೋ ಥರದ್ದೊಂದು ಪರಿಸ್ಥಿತಿಗೆ ಎಷ್ಟೋ ಬಾರಿ ಸ್ಟ್ರೆಸ್ ಪ್ರಮುಖ ಕಾರಣ ಆಗಿರುತ್ತೆ. ಹೌದು, ನಮಗೆ ಯಾವಾಗ ನಮಗೆ ಗೊತ್ತಿಲ್ಲದೆ ಒಳಗಡೆ ಆತಂಕ, ಉದ್ವೇಗ, ಸ್ಟ್ರೆಸ್ ಅಥವಾ ಆಂಗ್ಸೈಟಿ ಡೆವಲಪ್ ಆಗ್ತಾ ಇರುತ್ತೋ ಆಗ ಕೂಡ ಏನೋ ದೊಡ್ಡ ಫಿಸಿಕಲ್ ಆಕ್ಟಿವಿಟಿ ಮಾಡದೆ ಅಥವಾ ತುಂಬ ಕೆಲಸಗಳು ಮಾಡದೆ ಚಿಕ್ಕ ಪುಟ್ಟ ಕೆಲಸದಲ್ಲೇನೆ ತುಂಬ ಸುಸ್ತಾಗೋಗಿರೋ ಥರದ ಭಾವನೆ ಬರುತ್ತೆ. ಇನ್ನು ಇಮೋಷ್ನಲ್ ಲೀಕೇಜಸ್ ಅಂತ ಕರಿತೀವಿ. ಇದ್ರ ಬಗ್ಗೆ ನಾನು ಸಾಕಷ್ಟು ಸಾರಿ ಕಳೆದ ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ಭಾವನಾತ್ಮಕವಾಗಿ ನಮಗೇನಾದರೂ ತುಂಬ ಆಘಾತ ಆಗಿದ್ದು ಅದನ್ನು ಸರಿಯಾಗಿ ಅಡ್ರೆಸ್ ಮಾಡಿಲ್ಲ ಅಂದರೆ, ಆ ಒಂದು ಒತ್ತಡ ಅಥವಾ ಖಿನ್ನತೆಯನ್ನು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಪಡ್ಕೊಂಡಿಲ್ಲ ಅಂದರೆ ಆಗಲೂ ಕೂಡ ವಿಚಿತ್ರವಾಗಿ ಎನರ್ಜಿ ತುಂಬ ಹೊಟ್ಟೋಗ್ತಾ ಇದೆ ನನ್ನಿಂದ, ಸುಸ್ತಾಗ್ತಾ ಇದೆ ಅನ್ನೋ ಭಾವನೆ ಬರುತ್ತೆ. ಇನ್ನು ನೆಕ್ಸ್ಟ್ ಎರಡು ಪಾಯಿಂಟ್ ಏನು ಹೇಳ್ತೀನಿ, ಇದು ನಮ್ಮಲ್ಲಿ ಬಹಳಷ್ಟು ಜನ ಅಷ್ಟೊಂದು ಗಮನ ವಹಿಸಲ್ಲ, ಆದರೆ ಪ್ರಮುಖ ಕಾರಣವಾಗಿ ಇನ್ಫ್ಲುಯೆನ್ಸ್ ಮಾಡ್ತಾ ಇರುತ್ತೆ. ಅದು ನಾವು ಕೆಲವು ಸಾರಿ ಕೆಲವೊಂದು ಬೌಂಡ್ರೀಸನ್ನು ನಮಗೆ ಲೇ ಮಾಡ್ಕೊಂಡಿರಲ್ಲ. ಅಂದರೆ ಯಾರು ಬೇಕಾದರೂ ಬಂದು ನಮ್ಮನ್ನು ಇನ್ಫ್ಲುಯೆನ್ಸ್ ಮಾಡಿ ನಮ್ಗೆ ಇಷ್ಟ ಇಲ್ಲ ಅಂದರೂ ಬಾ, ನಾವು ಇವಾಗ ಎಲ್ಲೋ ಹೊರಟೋಗ್ಬಿಡೋಣ, ಸಿನಿಮಾಗೆ ಹೋಗೋಣ ಅಂತನೋ, ಅಥವಾ ಇನ್ನೊಂದೇನೋ ಬೇಡದೇ ಇರೋ ಅನ್ನೆಸೆಸರಿ ಶಾಪಿಂಗ್ ಮಾಡೋಣ ಅಂತನೋ, ಅಥವಾ ಎಲ್ಲದಕ್ಕೂ ಏನೋ ಕೆಟ್ಟ ಅಭ್ಯಾಸಕ್ಕೆ ಪರವಾಗಿಲ್ಲ ಬಾ, ನೀನು ಆಮೇಲಿಂದ ಡಯಟ್ ಫಾಲೋ ಮಾಡುವಂತೆ, ಮುಂದಿನ ತಿಂಗಳಿಂದ ಎಕ್ಸಸೈಸ್ ಮಾಡುವಂತೆ, ಇವಾಗ ಸದ್ಯಕ್ಕೆ ಬಾ ಇಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಅಂತ ಅವರು ತಮ್ಮ ಯಾವುದೇ ಒಂದು ಆಸೆಯನ್ನು ನಿಮ್ಮ ಮೇಲೆ ಈಸಿಯಾಗಿ ಇಂಪ್ಲಿಮೆಂಟ್ ಮಾಡಿ ನಿಮ್ಮನ್ನು ನಿಮಗೇ ನೀವು ಚೀಟ್ ಮಾಡ್ಕೊಳ್ಳೋ ಲೆವೆಲ್ಲಿಗೆ, ಮೋಸ ಮಾಡೋ ಲೆವೆಲ್ಲಿಗೆ ನಿಮ್ಮನ್ನು ತೊಗೊಂಡು ಹೋಗ್ಬಿಡ್ತಾರೆ. ಸೊ ಒಂದು ಹೆಲ್ದಿ ಬೌಂಡ್ರಿ, ಅದು ಮೆಂಟಲಿ ಇರ್ಬೋದು, ಇಮೋಷ್ನಲಿ ಇರಬಹುದು, ಅಥವಾ ನಮ್ಮ ಪರ್ಸ್ನಾಲಿಟಿ ವಿಚಾರವಾಗಿ ಇನ್ಯಾವುದೇ ಅಂಶದಲ್ಲಿ ಇರಬಹುದು, ನಮಗೆ ನಾವು ಲೇ ಮಾಡಲಿಲ್ಲ ಅಂದರೆ, ಅಥವಾ ನಮಗೆ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ, ಬರೀ ಗಿವಿಂಗ್ ಗಿವಿಂಗ್, ನಮಗೆ ರಿಸೀವ್ ಮಾಡು ಅಂತ ಅಂದರೆ ನನಗೂ ಕೇರ್ ಅವಶ್ಯಕತೆ ಇದೆ, ನನಗೆ ಸಮಯದ ಅವಶ್ಯಕತೆ ಇದೆ, ನನಗೂ ಈ respect ಅಥವಾ ಟೈಮಿನ ಅವಶ್ಯಕತೆ ಇದೆ, ಪ್ರೀತಿಯ ಅವಶ್ಯಕತೆ ಇದೆ, ಗೌರವದ ಅವಶ್ಯಕತೆ ಇದೆ ಅಂತ ಡಿಕ್ಲೇರ್ ಮಾಡದೆ, ಎಸ್ಪೆಷಲಿ ಹೆಣ್ಮಕ್ಳು ಈ ಥರದ ಮೋಡಿಗೆ ತುಂಬ ಹೊಟ್ಟೋಗ್ತಾರೆ. ಆ ಬೌಂಡರಿನ ಅರ್ಥ ಮಾಡ್ಕೊಳ್ದೆ ವಿಪರೀತವಾಗಿ ತಮ್ಮನ್ನು ತಾವು ಸ್ಟ್ರೆಸ್ ಮಾಡ್ಕೊಳ್ತಾ ಹೋಗ್ತಾ ಇದ್ರು, ಸ್ಟ್ರೆಚ್ ಮಾಡ್ಕೊಳ್ತಾ ಹೋಗ್ತಾ ಇದ್ರು ಕೂಡ ಈ ಥರದೊಂದು ಇಶ್ಯೂ ಆಗೋಗುತ್ತೆ. ಇನ್ನು ಕಾನ್ಫ್ಲಿಕ್ಟ್ಗಳು ರಿಸಾಲ್ವ್ ಆಗದೆ ಇರೋದು, ಇದು ತುಂಬ ಜನ ಯೋಚನೆ ಮಾಡದೇ ಇರೋಂತಹ ಅಂಶ. ಯಾವುದೋ ಒಂದು ವಿಷಯ ಅರ್ಧಂಬರ್ಧ ಆಗಿರುತ್ತೆ, ನ್ಯಾಯ ಸಿಕ್ಕಿರಲ್ಲ, ಅಥವಾ ಅವ್ರು ಮಾತಾಡಿಸದೆ ಹಾಗೆ ಹೊರಟೋಗಿರ್ತಾರೆ, ಸಡನ್ ಆಗಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅಥವಾ ನಿಮ್ಮ ಜೊತೆಲಿ ಯಾರೋ ಏನೋ ಹೇಳಿದ್ರು ಅಂತ ನೀನು ಹೀಗೆ ಅಂತ ಗೊತ್ತಿರಲಿಲ್ಲ ಅಂತ ಎಲ್ಲರ ಮುಂದೆ ಅವಮಾನ ಮಾಡಿ ಹೊರಟೋಗಿರ್ತಾರೆ, ಅಥವಾ ನಿಮಗೆ ನ್ಯಾಯ ಸಿಗಬೇಕು, ನೀವು ಅವ್ರನ್ನ ಒಂದಷ್ಟು ಪ್ರಶ್ನೆ ಕೇಳಬೇಕು ಅಂತಿರ್ತೀರಾ, ಬಟ್ ಅದಕ್ಕೆ ಉತ್ತರ ಸಿಗ್ತಾ ಇರೋಲ್ಲ. ಈ ಥರ ಎಲ್ಲೋ ಒಂದು ಕಡೆ ಮೈಂಡಲ್ಲಿ ಆ ಕಾನ್ಫ್ಲಿಕ್ಟ್ ರಿಸಾಲ್ವ್ ಆಗಿಲ್ಲ, ಅಥವಾ ನಿಮ್ಗೆ ಹೇಳ್ದೆ ಕೇಳದೆ ನಿಮ್ಮ ಮ್ಯಾನೇಜರ್ ನಿಮ್ಮನ್ನ ಕೆಲಸದಿಂದ ಸಡನ್ ಆಗಿ ತೆಗೆದುಬಿಟ್ರು, ಅದಕ್ಕೆ ವ್ಯಾಲಿಡ್ ರೀಸನ್ಸ್ ಕೊಟ್ಟಿಲ್ಲ, ಎಲ್ಲೋ ಒಂದು ಕಡೆ ಕಾನ್ಫ್ಲಿಕ್ಟ್ ಆಗಿ ಅದು ರಿಸಾಲ್ವ್ ಆಗದೆ ಹಾಗೆ ಉಳ್ಕೊಂಡಾಗ್ಲೂ ಕೂಡ ಆ ಅನ್ರೆಸಾಲ್ವ್ಡ್ ಕಾನ್ಫ್ಲಿಕ್ಟ್ ನಿಮ್ಮ ಮನಸ್ಸಿನ ಒಂದು ಕಾರ್ನರಲ್ಲಿ ಪ್ರಿಕ್ ಆಗ್ತಾ ಆಗ್ತಾ ಎನರ್ಜಿಯನ್ನ ಲೀಕ್ ಮಾಡ್ತಾ ಇರುತ್ತೆ. ಇದು ಕೇಳೋಕೆ ತುಂಬಾ ಚಿಕ್ಕ ವಿಷಯ ಅಂದ್ರೂ ತುಂಬಾ ಜನರಿಗೆ ಈ ಥರದ ಸಮಸ್ಯೆ ಇರುತ್ತೆ. ಇನ್ನು ಎಷ್ಟೋ ಸಾರಿ ನಾವು ಬೌಂಡ್ರೀಸ್ ಹಾಕೊಳ್ದೆ ಅಥವಾ ಕಾನ್ಫ್ಲಿಕ್ಟ್ ರಿಸಾಲ್ವ್ ಮಾಡದೆ ಏನು ಪರಿಸ್ಥಿತಿಗೆ ಒಳಗಾಗ್ತೀವೋ ಅದೇ ಥರದ ಗಂಭೀರವಾದ ಪರಿಸ್ಥಿತಿಗೆ ಡೂಯಿಂಗ್ ಟೂ ಮಚ್ ಅಂದರೆ ತುಂಬ ನಮ್ಮನ್ನು ನಾವು ಬರ್ಡನ್ ಮಾಡ್ಕೊಳ್ಳೋದು. ಈಗೆಲ್ಲ ಈ ಮಲ್ಟಿ ಟಾಸ್ಕಿಂಗ್ ತುಂಬ ಫ್ಯಾನ್ಸಿ ಆಗೋಗಿದೆ. ಒಂದು ಹೆಣ್ಮಗುನ ತೋರಿಸಿ ಹತ್ತು ಕೈ ತೋರಿಸ್ಬಿಡ್ತಾರೆ ದುರ್ಗೆ ಥರ, ಆ ಹತ್ತು ಕೈಯಲ್ಲಿ ಒಂದೊಂದು ವಸ್ತು ಇಟ್ಕೊಂಡ್ಬಿಟ್ಟಿರ್ತಾಳೆ. ಸೊ ಆ ಎಕ್ಸ್ಪೆಕ್ಟೇಷನ್ ಆಲ್ರೆಡಿ ಬಂದ್ಬಿಟ್ಟಿದೆ, ನೀನು ಅಲ್ಲೂ ಮಾಡ್ಬೇಕು, ಇಲ್ಲೂ ಮಾಡ್ಬೇಕು, ಇಲ್ಲೂ ಹಂಡ್ರೆಡ್ ತೊಗೋಬೇಕು, ಅಲ್ಲೂ ಹಂಡ್ರೆಡ್ ತೊಗೊಳ್ಬೇಕು, ಅದ್ರ ಜೊತೆ ಇನ್ನೊಂದು ನಾಲ್ಕು ಕೆಲಸನೂ ಮಾಡಬೇಕು ಅಂತ. ಸೊ ಈ ಮಲ್ಟಿ ಟಾಸ್ಕಿಂಗ್ ಪ್ರೆಷರ್ ಏನು ಬಂದಿದೆ, ಆಗ ನಾವು ನಮ್ಮೇಲೆ ನಾವು ತುಂಬ ಒಂದು ಎಕ್ಸ್ಪೆಕ್ಟೇಷನ್ ಬರ್ಡನ್ನ ಹೇರ್ಕೊಳ್ಳೋಕೆ ಶುರು ಮಾಡ್ತೀವಿ.
ಅದನ್ನು ಕೂಡ ಮ್ಯಾನೇಜ್ ಮಾಡೋಕ್ಕೆ ಆಗದೇ ಇದ್ದಾಗ ಆಗಲೂ ನಮಗೆ ಎನರ್ಜಿ ಲೀಕೇಜಸ್ ಆಗುತ್ತೆ. ಇದು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಎಷ್ಟೋ ಸಾರಿ ಗಂಡಸರಿಗೂ ಕೂಡ ತಮ್ಮ ಕೈಲಿ ಆಗಲ್ಲ ಅಂದರೂ ಆ ಒಂದು ಫಿನಾನ್ಷಿಯಲ್ ಬರ್ಡನ್ನು ತೊಗೊಂಡಿರ್ತಾರೆ, ನಿಭಾಯಿಸೋಕ್ಕಾಗಲ್ಲ ಅಂದರೂ ಒಂದೊಂದ್ಸತಿ ಎಕ್ಸ್ಟ್ರಾ ಮೆರಿಟಲ್ ಅಫೇರಲ್ಲಿ ಸಿಕ್ಕಾಕೊಂಡಿರ್ತಾರೆ. ಏನೇನೋ ವಿಚಿತ್ರವಾದ ಜವಾಬ್ದಾರಿಯನ್ನು ನಿಭಾಯಿಸೋಕ್ಕಾಗಲ್ಲ ಅಂದ್ರೂ ಆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡು ಓವರ್ ಬರ್ಡನ್ ತಮ್ಮನ್ನು ತಾವು ಮಾಡಿಕೊಂಡು ಆ ಪರಿಸ್ಥಿತಿಯಿಂದನೂ ಎನರ್ಜಿ ಮೆಂಟಲಿ ಲೀಕ್ ಆಗ್ತಾ ಇರುತ್ತೆ. ಆಗ ನನಗೆ ಕೆಲಸದಲ್ಲಿ ಇವಾಗ ಫೋಕಸ್ಸೇ ಮಾಡೋಕ್ಕಾಗ್ತಾ ಇಲ್ಲ, ಸುಸ್ತು ಅನ್ಸುತ್ತೆ, ಒಂದು ಅರ್ಧ ಗಂಟೆ ಕಂಪ್ಯೂಟರ್ಲಿ ಕೂತ್ಕೊಂಡ್ರೆ ನಿದ್ರೆ ಬರುತ್ತೆ, ಮಕ್ಕಳು ಮಾತಾಡ್ತಾ ಇದ್ರೆ ಹೊಡೆದ್ಬಿಡೋಣ ಅಂತ ಅನ್ಸುತ್ತೆ, ಆಲ್ರೆಡಿ ಸುಸ್ತಾಗಿದ್ದೀನಿ ನಿಮ್ದೇನು ಕಾಟ ಅಂತ ಅನ್ಸುತ್ತೆ. ಈ ಥರ ಆ ಒಂದು ತನ್ನದೇ ಲೈಫಿನ ಆ ಒಂದು ಎನರ್ಜಿ ಎಕ್ಸ್ಪೆಕ್ಟೇಷನ್ನ ಮೀಟ್ ಮಾಡೋಕ್ಕೆ ಆಗದೇ ಇರುವಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ಮಾನಸಿಕವಾಗಿ ಭಾವನಾತ್ಮಕವಾಗಿ ಈ ಅಂಶಗಳನ್ನು ಗಮನಿಸದೆ ನಾವೇ ಬಂದ್ಬಿಡ್ತೀವಿ. ಈ ಇಷ್ಟು ಅಂಶಗಳಲ್ಲಿ ಸುಮಾರನ್ನ ನಾವು ನಮ್ಮ ಜೊತೆಲಿ ಕೂತ್ಕೊಂಡು ಒಂದು ನಿರ್ದಿಷ್ಟವಾದ ಪ್ರಯಾರಿಟಿ ಲಿಸ್ಟ್ ಮಾಡಿಕೊಂಡು ಒಂದು ಶೆಡ್ಯೂಲ್ ಮಾಡಿಕೊಂಡು ಮೈಂಡ್ಫುಲ್ ಆಗಿ ನಿಭಾಯಿಸ್ಬೋದು. ಬಟ್ ಎಷ್ಟೋ ಸಾರಿ ಅದೊಂದು ಥ್ರೆಶೋಲ್ಡನ್ನು ಮೀರ್ಬಿಡುತ್ತೆ. ಆಗ ಸೂಕ್ತರ ಸಲಹೆಯ ಅವಶ್ಯಕತೆ ಇರುತ್ತೆ. ಆದ್ದರಿಂದ ನಿಮ್ಮ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಎನರ್ಜಿ ಲೆವೆಲ್ ಡ್ರೈನ್ ಆಗೋದ್ರಲ್ಲಿ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅದಕ್ಕೆ ಸೂಕ್ತವಾದ ಸ್ಟೆಪ್ಪನ್ನು ತಗೊಳ್ಳಿ. ಕೇವಲ ಆಹಾರದಿಂದ ಮಾತ್ರ ನಮಗೆ ಎನರ್ಜಿ ಬರುವಂಥದ್ದಲ್ಲ, ಮಾನಸಿಕವಾಗೂ ಕೂಡ ನಾವು ಸ್ಟ್ರಾಂಗ್ ಆಗಿರಬೇಕು, ಎನರ್ಜೆಟಿಕ್ ಆಗಿರಬೇಕು. ಆಗ ಮಾತ್ರ ನಮ್ಮ ದೇಹಕ್ಕೆ ನಾವು ನ್ಯಾಯ ಒದಗಿಸೋಕೆ ಸಾಧ್ಯ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.